ಇವಾಗ ಇದು ಬ್ಲೌಸ್ನ ನಮ್ಮ ಕಡೆ ಕ್ಲಾಸಿಗೆ ಬರೋರು ಸ್ಟಿಚ್ ಮಾಡ್ಕೊಂಡಿದ್ದಾರೆ. ನಾನು ಓನ್ಲಿ ಒಂದು ಮಾತ್ರ ಈ ಏನು ಪೇಪರ್ ಕಟ್ಟಿಂಗಲ್ಲಿ ಪ್ಯಾಟ್ರನ್ ತೋರಿಸಿದ್ನಲ್ಲ, ಇದೇ ಥರ ಅವರಿಗೆ ಪೇಪರಲ್ಲಿ ಮತ್ತು ಬಟ್ಟೆಯಲ್ಲಿ ಕಟ್ ಮಾಡಿ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಇವಾಗ ಅವರೇ ಓನಾಗಿ ಕಟ್ ಡೈಗ್ರಾಮ್ ಹಾಕ್ಕೊಂಡು ಸ್ಟಿಚ್ ಮಾಡಿ ಮೂರು ಟ ಮೆಜರ್ಮೆಂಟಲ್ಲಿ ಹೊಲಿದಿದ್ದಾರೆ. Thirty four, thirty six, thirty eight thirty eight ಸೈಜಲ್ಲಿ ಹೊಲಿದಿದ್ದಾರೆ ಅವರು. ನಾವೀಗ ಸ್ವಲ್ಪ ನಾವು ಈ ಥರ ಡೈಗ್ರಾಮಲ್ಲಿ ಹಾಕಿರೋದನ್ನು ಕರೆಕ್ಷನ್ ಮಾಡ್ಕೊಂಡು ಅವರೇ ಕಟ್ ಮಾಡಿದ್ದಾರೆ. ಇವಾಗ ಬ್ಲೌಸ್ಗಳು ಹಾಕಿ ನೋಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಇವಾಗ ಅವ್ರ ಕಡೆಯಿಂದನೇ ಕೇಳಿ. ಉಷಾ, ಎಷ್ಟು ದಿನ ಆಯಿತು ನೀವು ಬಂದು ಕ್ಲಾಸಿಗೆ?
ನಾನು ಬಂದು ಟ್ವೆಂಟಿ ಫೈವ್ ಡೇಸ್ ಆಯಿತು.
ಹ್ಞೂ ಇವಾಗ ಹ್ಞೂ
ನನ್ನ ನನ್ನದೇ ಕಟಿಂಗು, ನನ್ನದೇ ಓನ್ ಸ್ಟಿಚಿಂಗು.
ಹ್ಞೂ
ನನ್ನ ಟ್ವೆಂಟಿ ಫೈವ್ ಡೇಸ್ ನಾನು ಅಂದ್ಕೊಂಡಿದ್ದಕ್ಕಿಂತನೂ ಬೇಗನೆ ಸ್ಟಿಚ್ ಮಾಡೋದನ್ನ ಕಲ್ತಿದ್ದೀನಿ.
ನಿಮಗೆ ಸರಳ ಅನ್ನಿಸ್ತಾ ಈ ಪ್ಯಾಟ್ರನ್ನುಗಳು?
ಹಾಂ, ಇದೇ ಪ್ಯಾಟರ್ನ್ ಎಲ್ಲದಕ್ಕಿಂತ ಈ ಆರಾಮಾಗಿದೆ ಇದನ್ನೇ ಬೇಗ ಈಸಿ ಮೆಥಡ್ ಇದು.
ಈಜಿ ಮೆಥಡಲ್ಲಿ ಕಲಿಬೋದು. ಹ್ಞೂ ಆಮೇಲೆ ಈಗ ಬಟ್ಟೆನ ಬಟ್ಟೆಯಲ್ಲಿ back front at a time marking ಹಾಕ್ಕೊಂಡು ಕಟ್ ಮಾಡೋದಕ್ಕೆ ಏನಾದರೂ ನಿಮಗೆ ಡಿಸ್ಟರ್ಬ್ ಆಯಿತಾ?
ಹ್ಞೂ ಡಿಸ್ಟರ್ಬ್ ಏನೂ ಇಲ್ಲ, ಅದರಲ್ಲಿ ಇನ್ನೂ ಬಟ್ಟೆ ಸೇವ್ ಆಗುತ್ತೆ.
ಹ್ಞೂ
ಅದೇನು ಈಸಿ, ಒಂದೇ ಸಲ ಎರಡೂ ಫ್ರಂಟು ಬ್ಯಾಕು ಎರಡು ಒಂದೇ ಸಲ ಮೆಜರ್ಮೆಂಟು ತೊಗೋಬೋದು, ಕಟ್ ಮಾಡೋದು ಈಸಿ ಆಗುತ್ತೆ, ಈಸಿ ಹೊಲಿಯೋದಕ್ಕೂ ಈಸಿ, ಬಟ್ಟೆ ಸೇವ್ ಆಗುತ್ತೆ, ಸ್ಲೀವಿಗೆಲ್ಲ ಬಟ್ಟೆ ಉಳಿಯುತ್ತೆ.
ಈಜಿ. ಹ್ಞೂ ಮತ್ತು ಬಟ್ಟೆ ಹಾಕೋದ್ರಲ್ಲಿ ಈಗ ಬಟ್ಟೆ ಯಾವ ಥರ ಆ ಕಡೆ ಈ ಕಡೆ ಡೈಗ್ರಾಮ್ ಹಾಕಿ ಬಟ್ಟೆ ವೇಸ್ಟ್ ಮಾಡೋಕ್ಕೂ, ಈಗ ಎಟ್ ಎ ಟೈಮು ಒಂದೇ ಥರ ಬಟ್ಟೆ ಎರಡು ಫ್ರಂಟು ಬ್ಯಾಕು ಫೋಲ್ಡಿಂಗ್ ಮಾಡ್ಕೊಂಡು ಸ್ಲೀವ್ಗೆ ಬಟ್ಟೆ ಹಾಕ್ಕೊಂಡು ಬಟ್ಟೆ ಸೇವಿಂಗ್ ಮಾಡ್ಕೊಳೋದು ನಿಮಗೆ ಇದು ನಾವು ಕ್ಲಾಸಲ್ಲಿ ನಿಮ್ಗೆ ಯೂಸ್ಫುಲ್ ಆಗಿದೆಯಾ?
ಹೌದು, ಇದರಲ್ಲೇ ಯೂಸ್ ಆಗಿದೆ. ನನಗೆ ಈ ಮೆಥಡು ತುಂಬಾ ಇಷ್ಟ ಆಯಿತು, ಬೇಗನೆ ಕಲಿಬೋದು. ನಾನು ಬೇಗನೆ ಕಲ್ತಿದ್ದೀನಿ, ನಾನು ಅಂದ್ಕೊಂಡಿದ್ದಕ್ಕಿಂತ ಬೇಗನೆ ಕಲ್ತಿದ್ದೀನಿ. ಟ್ವೆಂಟಿ ಫೈವ್ ಡೇಸ್ಗೆ ನಾನು ಆಲ್ರೆಡಿ ಒಂದು ಏಳು ಎಂಟು ಬ್ಲೌಸ್ ನಾನು ಓನಾಗಿ ಸ್ಟಿಚ್ ಮಾಡಿದ್ದೀನಿ, ಬೇಗನೆ ಕಲ್ತಿದ್ದೀನಿ.
ಅವ್ರಿಗೇನಾದರೂ ನೀನು ಓನಾಗಿ ಕಟ್ ಮಾಡಿದೆಯಲ್ಲ, ಈ ನಮ್ಮ ಫಾರ್ಮುಲ ಯೂಸ್ ಮಾಡ್ಕೊಂಡು, ಫಾರ್ಮುಲಾ ಅಂದರೆ ಮೈನಸ್ಸು ಡಿವೈಡೆಡ್ ಅದು ಏನಿಲ್ಲ, ನಾವು ಡೈರೆಕ್ಟಾಗಿ ಈ ಸೈಜಿಗೆ ಈ ಥರ ಪ ಇದು ಬರುತ್ತೆ ಮೆಜರ್ಮೆಂಟು ಅಂತ ಹೇಳಿ ನೀವು ಕಟ್ ಮಾಡಿದಾಗ ಬೇರೆದವ್ರ ಮೆಜರ್ಮೆಂಟ್ ಕಟ್ ಮಾಡಿದೆಯಲ್ಲ, ಅವರಿಗೆ ಏನಾದರೂ ಮಿಸ್ಟೇಕ್ ಬಂದಿದೆಯಾ ಬ್ಲೌಸಲ್ಲಿ?
ಪ್ಯಾಟರ್ನ್
ಶೋಲ್ಡ್ರ್ ಡ್ರಾಪಿಂಗು, ಬಾಡಿಯಲ್ಲಿ ಲೂಸು ಲೂಸು ಕಾಮನ್ನು, ಟೈಟ್ ಕಾಮನ್ನು, ಎಲ್ಲ ಕಡೆಯೂ ಲೂಸು ಟೈಟು ಅವೆಲ್ಲ ಒಂದು ಸ್ವಲ್ಪ ಆಲ್ಮೋಸ್ಟ್ ಅಲ್ಲಿ ಬರುತ್ತೆ. ಯಾಕಂದರೆ ಬ್ಲೌಸ್ ಕೊಟ್ಟಾಗ ಅವರು ಯಾವುದೋ ಒಂದು ಫೋರ್ಡ್ ಹಳೇದು ಈಗ ಅಷ್ಟು ಯಾವಾಗಲೂ ರೇರಾಗಿ ಹುಟ್ಟಿರೋ ಬ್ಲೌಸ್ನ ಮೆಜರ್ಮೆಂಟ್ ಕೊಟ್ಟಿರ್ತಾರೆ. ಇವಾಗ ಅವರು ಒಂದು ಸ್ವಲ್ಪ ಬಾಡಿಯಲ್ಲಿ ವೇರಿಯೇಷನ್ ಆಗಿರುತ್ತೆ. ಯಾಕಂತ ಒಂದು ಐದಾರು ತಿಂಗಳು ಯೂಸ್ ಮಾಡಿರಂಗಿಲ್ಲ ಆ ಬ್ಲೌಸ್ನ, ಇವಾಗ ಕೊಟ್ಟಿರ್ತಾರೆ. ಅದು ಏನಾಗುತ್ತೆ, ಒಂದು ಸ್ವಲ್ಪ ಇಲ್ಲ ಟೈಟ್ ಆಗ್ತಿರ್ತವೆ, ಇಲ್ಲ ಲೂಸ್ ಆಗ್ತಿರ್ತವೆ. ಅದು ಬಾಡಿ ಅಪ್ ಆ್ಯಂಡ್ ಡೌನ್ ಆಗೋದು ಸಹಜ. ಆದರೆ ನೆಕ್ ಶೋಲ್ಡ್ರ್ ಡ್ರಾಪು, ಸ್ಲೀವ್ ಹತ್ರ ರಿಂಕಲ್ಸ್ ಅದೇನಾದರೂ ಬಂದಿದೆಯಾ?
ಇಲ್ಲ, ಬೇರೆ ಕಡೆ ಸ್ಟಿಚ್ ಮಾಡಿಸಿರೋದ್ರಲ್ಲಿ ಶೋಲ್ಡ್ರ್ ಡ್ರಾಪಿಂಗ್ ಇರೋದು.
ಹ್ಞೂ
ಈಗ ನಾನು ಈ ಪ್ಯಾಟರ್ನಿಂದ ಸ್ಟಿಚ್ ಮಾಡಿರೋದ್ರಲ್ಲಿ ಶೋಲ್ಡ್ರ್ ಡ್ರಾಪಿಂಗ್ ಬಂದಿಲ್ಲ, ಆರಾಮಾಗಿದೆ ಅದರಲ್ಲಿ.
ಹ್ಞೂ ಹೌದಾ? ಈಗ ನಾವು ಈಗ ನಮ್ಮ ಸಬ್ಸ್ಕ್ರೈಬರಿಗೆ ಹೇಳೋದಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಫಾಲೋ ಮಾಡಿದರೆ ಇವರು ಕಲಿಬೋದು ಆರಾಮಾಗಿ.
ಆರಾಮಾಗಿ ಕಲಿಬೋದು. ನಾನು ಟ್ವೆಂಟಿ ಫೈವ್ ಡೇಸಲ್ಲಿ ಕಲ್ತಿದ್ದೀನಿ. ಇನ್ನೂ ಸ್ವಲ್ಪ ಶಾರ್ಪ್ ಇರೋರು ಇನ್ನೂ ಬೇಗನೆ ಕಲಿಬೋದು ಅಂತಲೇ ಹೇಳ್ತೀನಿ. ನಾನು ಟ್ವೆಂಟಿ ಫೈವ್ ಡೇಸಲ್ಲಿ ನನಗೆ ಮಿನಿಮಮ್ ಅಂದರೂ one and half three two months ಬೇಕು ಅಂತ ಅಂದ್ಕೊಂಡಿದ್ದೆ. ನಾನು ಇವಾಗ ಟ್ವೆಂಟಿ ಫೈವ್ ಡೇಸಲ್ಲಿ ಕಲ್ತಿದ್ದೀನಿ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ.
ಈಗ ಇದು ನೋಡಿ, ಈಗ ಇವ್ರಿಗೆ ನಾನು ಬರೀ ಪ್ಯಾಟ್ರನ್ಸಲ್ಲಿ ಡೈಗ್ರಾಮಲ್ಲಿ ಈ ಡಿಸೈನ್ ಹಾಕಿ ಕೊಟ್ಟಿದ್ದೆ. ಬೋಟ್ ನೆಕ್ಕು ಹಿಂದೆ ಈ ಮಾಡಲು ಈ ಥರ ಪ್ಯಾಟ್ರನ್ಸ್ ಹಾಕಿ ಕೊಟ್ಟಿದ್ದೆ. ಅವ್ರ ಮನೆಯಲ್ಲಿ ತಾವೇ ಕಟ್ ಮಾಡಿ ಸ್ಟಿಚ್ ಮಾಡಿದ್ದಾರೆ. ನಾನು ಬರೀ ಈ ಥರ ಮಾಡಬೇಕು ಅಂತ ಹೇಳಿದ್ದೆ ಅವ್ರಿಗೆ, ಈ ಥರ ಫೋಲ್ಡಿಂಗ್ ಮಾಡ್ಕೊಳ್ಳಿ, ಈ ಥರ ಮಾಡಿ ಅಂತ. ಇವಾಗ ನಾನು ಇದನ್ನು ಅವರೇ ಓನ್ ಡಿಸೈನ್ ಮಾಡ್ಕೊಂಡಿದ್ದಾರೆ. ಇದು ಡಿಸೈನ್ ಇದೆ, ಬಟ್ ಈಗ ಇದು ಕೊಳ್ಳು ಒಂದು ಸ್ವಲ್ಪ ಬ್ರಾಡ್ ಆಯಿತು ಅನ್ ಅನ್ನೋ ಉದ್ದೇಶಕ್ಕೆ ಅವರೇ ಇದನ್ನು ಕ್ರಿಯೇಟಿವ್ ಮಾಡ್ಕೊಂಡಿದ್ದಾರೆ. ಈ ಥರ ನೀವು ಆಟೋಮೆಟಿಕ್ಕಾಗಿ ಕಲಿತೀರ. ಯಾಕಂದರೆ ನಮ್ಮಲ್ಲಿ ಪ್ರಾಬ್ಲಮ್ಸ್ಗಳು ಬಂದಾಗ ಟೆನ್ಷನ್ ಬರುತ್ತೆ. ರಿಂಕಲ್ಸ್ ಬಂತಲ್ಲ ಏನು ಮಾಡಬೇಕು, ಇಲ್ಲಿ ಸ್ಲೀವಲ್ಲಿ ರಿಂಕಲ್ಸ್ ಬಂತು, ಶೋಲ್ಡ್ರ್ ಡ್ರಾಪ್ ಆಯಿತು ಅಂದಾಗ ಏನಾಗುತ್ತೆ, ಅದರಲ್ಲೇ ಮೈಂಡ್ ಹೋಗ್ಬಿಡುತ್ತೆ ನಮಗೆ. ಈಗ ಅದು ಏನು ಪ್ರಾಬ್ಲಮ್ ಇಲ್ದೇ ನಾವು ಐದಾರು ಸ್ಟಿಚ್ ಮಾಡಿದ್ದೀರಾ ಅಂದಮೇಲೆ ಈಗ ಈ ಥರ ನೀವು ಡಿಸೈನ್ಗಳ್ನ ಕ್ರಿಯೇಟಿವ್ ಮಾಡ್ಕೊಳಕ್ಕೆ ಚೆನ್ನಾಗಿ ವರ್ತ್ ಅನ್ನಿಸ್ತಾ ನಿಮಗೆ ಈ ಡಿಸೈನ್ಗಳೆಲ್ಲ.
ಹೌದು, ಹೌದು.
ಇವಾಗ ಇದು ನೋಡಿ, ಇದು ಅವರೇ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಂಡಿರೋದು. ಬಟ್ ಇಲ್ಲಿ ಏನಾಗಿದೆ ಅಂದರೆ ಟ್ಯಾಗ್ ಬೇಕಾಗುತ್ತೆ, ಬಟ್ ಇದನ್ನು ಅವ್ರು ವೇರ್ ಮಾಡಿದಾಗ ಇದು ಟ್ಯಾಗ್ ಅವಶ್ಯಕತೆ ಇಲ್ಲ ಅನ್ನಿಸ್ತಾ ಇದೆ ಅವರಿಗೆ. ಅವ್ರಿಗೆ ಮೊದಲು ಬ್ಲೌಸ್ಗಳು ಟ್ಯಾಗ್ ಬೇಕೇ ಬೇಕಾಗ್ತಿತ್ತು, ಟ್ಯಾಗ್ ಬ್ಲೌಸ್ ಕಂಪಲ್ಸರಿಗೆ ಟ್ಯಾಗ್ ಹಾಕಿಸ್ಕೊತಿದ್ರು. ಬಟ್ ಇವಾಗ ಈ ಬ್ಲೌಸ್ನ ಅವರೇ ಕಟ್ ಮಾಡಿ ಸ್ಟಿಚ್ ಮಾಡಿದ್ದಾರೆ. ನಾನು ಬರೀ ಗೈಡ್ ಮಾಡಿದ್ದಷ್ಟೇ. ಇವಾಗ ಅವರು ಏನು ಮಾಡಿದ್ದಾರೆ, ಇದಕ್ಕೆ ಟ್ಯಾಗ್ ಬೇಡ ನನಗೆ, ಇದೇ ಡಿಸೈನ್ ಪರ್ಫೆಕ್ಟಾಗಿ ಬ್ಲೌಸ್ ಕರೆಕ್ಟಾಗಿ ಕೂತಿದೆ ಅಂತ ಹೇಳಿದ್ದಾರೆ. ಸೊ ಅದರಿಂದ ನಿಮಗೆಲ್ಲರಿಗೂ ರಿಕ್ವೆಸ್ಟು ಅಂದರೆ, ಕಲಿಬೇಕು ಅನ್ನೋದು ಏನಾದರೂ ನಿಮ್ಮಲ್ಲಿ ಇತ್ತು ಅಂದರೆ, ಆಸೆ ಕಲಿಬೇಕಪ್ಪ ನನಗೆ ಆಚೆ ಹೋಗಿ ಕಲಿಯೋಕ್ಕಾಗ್ತಾಯಿಲ್ಲ ಅನ್ನೋರಾದರೆ, ನೀಟಾಗೆ ನಾನು ಯಾವಾಗ ಅಪ್ಲೋಡ್ ಮಾಡಿರ್ತೀನೋ ವೀಡಿಯೋಗಳ್ನ ಒಂದೊಂದೇ ಒಂದೊಂದೇ ನೀಟಾಗಿ ವಿಡಿಯೋ ಓಪನ್ ಮಾಡಿ ಮಾಡಿ ನೋಡಿ ಕಲೀರಿ. Thank you.